Hi everyone, welcome to another video. In this video we discuss about second language English model question paper. Department announced 2023-24 model question paper. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ 2024ರ ಪರೀಕ್ಷೆಗಾಗಿ ಇಲಾಖೆಯಿಂದ ಪ್ರಕಟಿಸಿರುವಂತಹ ದ್ವಿತೀಯ ಭಾಷೆ English ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ಪ್ರಶ್ನೆ ಪತ್ರಿಕೆ ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 3 ಗಂಟೆಗಳಾಗಿರುವಂಥದ್ದು. ವಿಷಯ ಸಂಕೇತ 31E ಆಗಿರುವಂಥದ್ದು. ಗರಿಷ್ಠ ಅಂಕಗಳು 80 ಅಂಕಗಳು. CCRF regular fresh ಸ್ಟೂಡೆಂಟ್ಗೆ ಇರುವಂತಹ ಮಾಡೆಲ್ ಕ್ವಶನ್ ಪೇಪರ್ ಇದಾಗಿರುವಂತದ್ದಾಗಿದೆ. ಈ ಒಂದು ಫಸ್ಟ್ ನಲ್ಲಿ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. General instructions to the candidate ಅಂತ ಹೇಳಿರುವಂತದ್ದಾಗಿದೆ. 5 ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಈ ಸೂಚನೆಗಳನ್ನು ಮೊದಲು ಗಮನಿಸಿ ಆನಂತರ ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸುವುದಕ್ಕೆ ಪ್ರಾರಂಭಿಸಬೇಕಾಗಿರುವಂತದ್ದು. First instruction, this question paper consist of 38 questions. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 38 ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿದೆ. Second instruction, question paper has been sealed by reverse jacket. You have to cut on the right side to open the paper at the time of commencement of the examination. Check whether all the pages of the question paper are intact. ಇಲ್ಲಿ ರೈಟ್ ಸೈಡ್ ನಲ್ಲಿ ಇದನ್ನ ಸೀಲ್ ಮಾಡಲಾಗಿರುವಂತದ್ದಾಗಿರ್ತದೆ. ಸಮಯವಾದ ನಂತರ ನೀವು ಈ ಒಂದು ಬಲಭಾಗದಲ್ಲಿರುವಂತಹದ್ದನ್ನ ಕಟ್ ಮಾಡಿ ಪೇಪರ್ ಅನ್ನ ಓಪನ್ ಮಾಡಬೇಕಾಗಿರುವಂತದ್ದು. ನಂತರ ಎಲ್ಲ ಒಂದು ಪುಟಗಳು ಒಳಗಡೆ ಪ್ರಿಂಟ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಒಂದು ಬಾರಿ ಚೆಕ್ ಮಾಡಿಕೊಂಡು ಆ ನಂತರ ಪ್ರಶ್ನೆ ಪತ್ರಿಕೆಯನ್ನು ಓದಿ ಉತ್ತರಿಸುವುದಕ್ಕೆ ಪ್ರಾರಂಭಿಸಬೇಕಾಗಿರುವಂತದ್ದು. ಇನ್ನು ಥರ್ಡ್ ಕ್ವಶನ್ ಇನ್ಸ್ಟ್ರಕ್ಷನ್ ಇರುವಂತದ್ದು, follow the instruction given against the questions. ಪ್ರತಿಯೊಂದು ಪ್ರಶ್ನೆಗೂ ಸಹ ಅಲ್ಲಲ್ಲಿ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಲಾಗಿರ್ತದೆ, ಅವುಗಳನ್ನ ಫಾಲೋ ಮಾಡಬೇಕಾಗಿರುವಂಥದ್ದು. Fourth instruction, figures in the right hand margin indicate maximum marks for the questions. ಈ ಒಂದು ಬಲಭಾಗದಲ್ಲಿ ಗರಿಷ್ಠ ಅಂಕಗಳು ಎಷ್ಟಿವೆ ಅನ್ನೋದನ್ನ ತೋರಿಸುವಂಥದ್ದು ಕೊಟ್ಟಿದ್ದಾರೆ. ಇನ್ನು fifth instruction, the maximum time to answer the paper is given at the top of the question paper. It includes 15 minutes for reading the question paper. ಇಲ್ಲಿ ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿ ಗರಿಷ್ಠ ಸಮಯ ಎಷ್ಟಿದೆ ಅನ್ನೋದನ್ನ ಕೊಟ್ಟಿರುವಂತದ್ದು. ಇದರಲ್ಲಿ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನು ಓದುವುದಕ್ಕೆ ಇರುವಂತಹ ಸಮಯವನ್ನು ಸಹ ಸೇರಿಸಿ ಕೊಟ್ಟಿರುವಂತದ್ದಾಗಿದೆ. ಸಮಯ ಇರುವಂತದ್ದು 3 ಗಂಟೆ ಆಗಿರುವಂತದ್ದಾಗಿದೆ. ಈ ರೀತಿ ಇಲ್ಲಿ ಇನ್ಸ್ಟ್ರಕ್ಷನ್ಸ್ಗಳು ಇರುವಂತದ್ದು. ಈ ಇನ್ಸ್ಟ್ರಕ್ಷನ್ಗಳೆಲ್ಲ ಕೇರ್ಫುಲ್ ಆಗಿ ನೋಡಿಕೊಳ್ಳಿ. ಅದು ಆದ ನಂತರ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಸೆಕೆಂಡ್ ಪೇಜ್ಗೆ ಬಂದಾಗ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡಿದಾಗ, ಫಸ್ಟ್ ಮೇನ್ ನಲ್ಲಿ 4 alternatives are given for each of the following questions.
Incomplete statements. Only one of them is correct or most appropriate. Choose the correct alternative and write the complete answer along with its letter of alphabet. ಇಲ್ಲಿ 4 ಕ್ವಶನ್ಸ್ ಗಳಿರುವಂತದ್ದು. ಏನ್ ಕೊಟ್ಟಿದ್ದಾರೆ? ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿರುವಂತದ್ದು, ಅದಕ್ಕೆ 4 ಆಯ್ಕೆಗಳನ್ನು ಕೊಟ್ಟಿರುವಂತದ್ದು. ಆ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ it's alphabet ಅಂತ ಹೇಳಿರುವಂತದ್ದು, ಅಲ್ಫಾಬೆಟ್ ಲೆಟರ್ ಏನಿರ್ತದೆ ಅದರ ಒಂದು ಜೊತೆಗೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ 4 ಕ್ವಶನ್ಗಳಿರುವಂತದ್ದು, ಪ್ರತಿಯೊಂದಕ್ಕೂ ಸಹ ಒಂದು ಅಂಕದಂತೆ ಒಟ್ಟು 4 ಅಂಕಗಳಿರುವಂತದ್ದು, ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇಲ್ಲಿರುವಂತದ್ದಾಗಿದೆ. First question, choose the appropriate question tag for the statement children love to play cricket. ಇದಕ್ಕೆ ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. A do they, B don't they, C are not they, D did not they. ಇದಕ್ಕೆ ಸರಿಯಾಗಿರುವಂತಹ ಸ್ಟೇಟ್ಮೆಂಟ್ ಅನ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಆಪ್ಷನ್ ಯಾವ್ದಿರುತ್ತದೋ ಅದರ ಜೊತೆಗೆ, ಈಗ ಉದಾಹರಣೆಯಾಗಿ ಬಿ ಆಯ್ಕೆ ಇದ್ದಾಗ ಬಿ ಅಂತ ಹೇಳಿ ಬರೆದು did not they ಅಂತ ಹೇಳಿ ಬರೆದುಕೊಳ್ಬೇಕಾಗಿರುವಂಥದ್ದು. ಯಾವುದು ಉತ್ತರ ಇರ್ತದೆ ಅದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಕೇವಲ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರ್ತಾ ಇರುವಂತದ್ದು. ಪ್ರಶ್ನೆ ಪತ್ರಿಕೆನೂ ಸಹ ಒಂದು ಬಾರಿ ಅಧ್ಯಯನ ಮಾಡಿಕೊಂಡು ಎಷ್ಟು ಪ್ರಶ್ನೆ ಇವೆ, ಹೇಗೆ ಪ್ರಶ್ನೆಗಳನ್ನು ಕೇಳ್ತಾರೆ ಅದನ್ನು ತಿಳಿದುಕೊಂಡು ಆನಂತರ ಉತ್ತರಿಸುವುದಕ್ಕೆ ಪ್ರಯತ್ನಿಸಬೇಕಾಗಿರುವಂಥದ್ದು. ಉತ್ತರ ಪತ್ರಿಕೆಗೆ ಸಂಬಂಧಿಸಿದಂತೆ ಇದನ್ನು ಹೇಗೆ ಉತ್ತರಿಸಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ಕೇವಲ ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ನೋಡ್ಕೊಂಡು ಬರೋಣ. Second question, read the given conversation and choose the language function for the underline sentence. ಇಲ್ಲಿ ಅಂಡರ್ಲೈನ್ ಸೆಂಟೆನ್ಸ್ ನ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ವಿಜಯ ದೀಪಕ್ ಮಧ್ಯದಲ್ಲಿರುವಂತಹ ಕನ್ವರ್ಸೇಷನ್ ನ ನೀವು ಗಮನಿಸುವಂಥದ್ದು. I will not be able to come ಅನ್ನೋ ಒಂದು ಸ್ಟೇಟ್ಮೆಂಟ್ಗೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. ಕ್ವಶನ್ ಏನಿರುವಂಥದ್ದು? Accepting invitation, apologies, polite refusal, D disagree. ಇದರಲ್ಲಿ ಕರೆಕ್ಟ್ ಆಗಿರುವಂಥದ್ದನ್ನ ಚೂಸ್ ಮಾಡಬೇಕಾಗಿರುವಂಥದ್ದು. Next third question, read the given conversation and fill in the blank choosing the most appropriate word. ಇಲ್ಲಿ ಮೋಸ್ಟ್ ಅಪ್ರಾಪ್ರಿಯೇಟ್ ಆಗಿರುವಂಥ ವರ್ಡ್ ಅನ್ನ ಚೂಸ್ ಮಾಡಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ Dhanusha, hi Usha, why did not you attend the class yesterday? Usha, yes, I was not well. Dhanush, if you had come yesterday you dash meet my friend ಅಂತ ಹೇಳಿರುವಂಥದ್ದು. A will have, B should have, C would have, D wouldn't have ಇರುವಂಥದ್ದು. ಕರೆಕ್ಟ್ ಆಗಿರುವಂಥದ್ದನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂಥದ್ದು. Next fourth question, read the given conversation and change the underline sentence into passive voice. ಇಲ್ಲಿ ಅಂಡರ್ಲೈನ್ ಸೆಂಟೆನ್ಸ್ ನ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಗೌರಿ, ಅಮ್ಮ, who water the plants every day? ಅಮ್ಮ, you water them.
Gauri, I am coming with you to Mysore. ಅಮ್ಮ, yes, Harish waters the plants. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದು ಹರೀಶ್ ವಾಟರ್ಸ್ the plants ಅಂತ ಹೇಳಿ ಇರುವಂಥದ್ದಾಗಿದೆ. Option A, the plants will be watered by Harish. B, the plants would be watered by Harish. The plants are watered by Harish. D, the plants are being watered by Harish. Correct ಆಗಿರುವಂಥದ್ದನ್ನ choose ಮಾಡಿ ಉತ್ತರಿಸಬೇಕಾಗಿರುವಂಥದ್ದು. ಸೆಕೆಂಡ್ ಮೇನಲ್ಲಿ do as directed, ಇಲ್ಲಿ ನಿರ್ದೇಶನದ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂಥದ್ದಾಗಿ 12 ಕ್ವಶನ್ ಇರುವಂಥದ್ದು. ಪ್ರತಿಯೊಂದಕ್ಕೂ ಸಹ ಒಂದು ಅಂಕದಂತೆ ಟೋಟಲ್ 12 ಮಾರ್ಕ್ಸ್ ಇಲ್ಲಿರುವಂಥದ್ದಾಗಿದೆ. Fifth question, which one of the following word has two syllables? ಇಲ್ಲಿ ಟೂ ಸಿಲೆಬಲ್ಸ್ ಇರುವಂತಹ ವರ್ಡ್ ಯಾವುದು ಅನ್ನೋದನ್ನ ಬರಿಬೇಕಾಗಿರುವಂಥ ಚೇರ್, ಫ್ರೆಶ್, ಅಗೇನ್, ಕನ್ಸ್ಟ್ರಕ್ಷನ್ ಇರುವಂಥದ್ದು. Next sixth question, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಕೊಟ್ಟಿರುವಂಥದ್ದು, ಕಾಲಮ್ ಬಿ ಕೊಟ್ಟಿರುವಂಥದ್ದು, ಕಂಬೈನ್ ಮಾಡಬೇಕಾಗಿರುವಂಥ ಕೊಲೊಕೇಟಿವ್ ವರ್ಡ್ ಅನ್ನ ಕಂಬೈನ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಟೇಬಲ್ ಇದೆ, ಲ್ಯಾಂಪು, ಬುಕ್ಕು, ಪಾಟ್ ಇರುವಂಥದ್ದು ಆಗಿದೆ. Next seventh question, fill in the blank with appropriate preposition. Appropriate ಆಗಿರುವಂಥ ಪ್ರಿಪೋಸಿಷನ್ ನ ಬಳಸಿ ಫಿಲ್ ಮಾಡಬೇಕಾಗಿರುವಂಥದ್ದು. Raghava lives dash Annepalya in Bengaluru ಅಂತ ಇರುವಂಥದ್ದು. Eighth question, fill in the blank using correct article. Correct ಆಗಿರುವಂಥ ಆರ್ಟಿಕಲ್ ಅನ್ನ ಬಳಸಿ ಫಿಲ್ ಮಾಡಬೇಕಾಗಿರುವಂಥದ್ದು. Seema has dash hours in the city. Ninth question, fill in the blank using suitable linker. Suitable ಆಗಿರುವಂಥ ಲಿಂಕರ್ ಅನ್ನ ಬಳಸಿ ಫಿಲ್ ಮಾಡಬೇಕಾಗಿರುವಂಥದ್ದು. They cannot win the match dash they play as a team. 10th question, fill in the blank with appropriate tense form of the verb given in bracket. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತಹ ವರ್ಬ್ ನ ಅಪ್ರಾಪ್ರಿಯೇಟ್ ಟೆನ್ಸ್ ಫಾರ್ಮ್ ಅನ್ನ ಯೂಸ್ ಮಾಡಬೇಕಾಗಿರುವಂಥದ್ದು. ಸುನೀತಾ ಡ್ಯಾಶ್ ಬ್ರಾಕೆಟ್ ನಲ್ಲಿ ಬಿ ಪ್ಲಸ್ ಟೀಚ್ ಇರುವಂತದ್ದಾಗಿದೆ in a private school. Next 11th question, identify the part of speech of the underlined word. Underline word ನ ಪಾರ್ಟ್ ಆಫ್ ಸ್ಪೀಚ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿರುವಂಥದ್ದು. They had come to city with high hopes. ಇಲ್ಲಿ ಹೈ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದಾಗಿದೆ. Next 12th question, write the correct form of the word given in brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತಹ ವರ್ಡ್ ನ ಕರೆಕ್ಟ್ ಫಾರ್ಮ್ ನ ಬಳಸಬೇಕಾಗಿರುವಂಥದ್ದು. The girl was happy with the dash appreciate ಅನ್ನೋದು ಬ್ರಾಕೆಟ್ ನಲ್ಲಿ ಕೊಟ್ಟಿದ್ದಾರೆ, she got ಅಂತ ಹೇಳಿರುವಂಥದ್ದು. Next 13 question, use the word pray as a noun in sentence. ಇಲ್ಲಿ ಪ್ರೇ ಅನ್ನೋದು ನೌನ್ ನ ರೀತಿಯಲ್ಲಿ ಸೆಂಟೆನ್ಸ್ ನಲ್ಲಿ ಯೂಸ್ ಮಾಡಬೇಕಾಗಿರುವಂತದ್ದಾಗಿದೆ. 14 question, change into comparative degree. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. No other girl is as brave as Rajani in the class ಅಂತ ಹೇಳಿರುವಂಥದ್ದು.
Next 15 question, identify the infinitive in the given sentence. ಇಲ್ಲಿ ಸೆಂಟೆನ್ಸ್ ನಲ್ಲಿರುವಂತಹ ಇನ್ಫಿನಿಟಿವ್ ನ ಐಡೆಂಟಿಫೈ ಮಾಡಬೇಕಾಗಿರುವಂಥದ್ದು. They went to market to buy vegetable for the function. Next 16 question, read the following conversation and change the underline sentence into reported speech. ಈ ಅಂಡರ್ಲೈನ್ ಸೆಂಟೆನ್ಸ್ ನ ರಿಪೋರ್ಟೆಡ್ ಸ್ಪೀಚ್ ಆಗಿ ಚೇಂಜ್ ಮಾಡಬೇಕಾಗಿರುವಂಥದ್ದು. Mother, are you all right Suma? Suma, no mom, I am feeling tired now. Suma told her mother dash ಅಂತ ಹೇಳಿರುವಂಥದ್ದಾಗಿದೆ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ the following sentence has two errors. ಇದರಲ್ಲಿ ಎರಡು ಎರರ್ಗಳಿರುವಂಥದ್ದಾಗಿದೆ. Edit the sentence and rewrite it in answer book. ಇದರಲ್ಲಿ ಎರರ್ ಇರುವಂಥದ್ದನ್ನ ಎಡಿಟ್ ಮಾಡಿ ಸರಿಪಡಿಸಿ ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ ಬರೆಯಬೇಕಾಗಿರುವಂಥದ್ದು. 2 ಅಂಕಗಳು ಇದಕ್ಕೆ ಇರುವಂಥದ್ದಾಗಿದೆ. 17 question, Narendra was very intelligent and learnt his lesson quick ಅಂತ ಹೇಳಿರುವಂಥದ್ದಾಗಿದೆ. ಇದರಲ್ಲಿ A, spelling mistake to be correct. ಇದರಲ್ಲಿರುವಂಥ spelling mistake ಅನ್ನ ಕರೆಕ್ಟ್ ಮಾಡಬೇಕಾಗಿರುವಂಥದ್ದು. B, adverbial mistake to be corrected. Adverbial mistake ಏನಿದೆ ಅದನ್ನ ಕರೆಕ್ಟ್ ಮಾಡಬೇಕಾಗಿರುವಂಥದ್ದು ಆಗಿದೆ. Fourth main, answer the following questions in 2 or 3 sentence each. ಇದನ್ನ 2ರಿಂದ 3 ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. 7 ಕ್ವಶನ್ ಇವೆ. ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ನಂತೆ ಟೋಟಲ್ 14 ಮಾರ್ಕ್ಸ್ ಇಲ್ಲಿರುವಂಥದ್ದಾಗಿದೆ. 18 question, how did Swami become hero overnight ಅಂತ ಹೇಳಿರುವಂಥದ್ದು. 19 question, how did the 14th Amendment to the US Constitution and Mahatma Phule influenced Ambedkar ಅಂತ ಹೇಳಿರುವಂಥದ್ದು. 20 question, how did Satish Gujral become a great artist? 21 question, why are the technical expert summoned by the 3 super powers? 22 question, physical appearance of jazz player was different from his talent, justify ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. Next 23rd question, what suspicion did the police have about the mysterious parcel? How did the sub inspector Patil help Mohana's family ಅಂತ ಹೇಳಿ ಕೇಳಿದ್ರು. R question, how has Dolma described her preparedness for the task of scaling Mount Everest ಅಂತ ಹೇಳಿ ಕೇಳಿದ್ರು. Next 24th question, how does the writer describe the introvert Hanif ಅಂತ ಹೇಳಿ ಕೇಳಿರೋದು. ಇದಕ್ಕೆ ಅಲ್ಟರ್ನೇಟಿವ್ ಕ್ವಶನ್ ಆರ್ ಕೊಟ್ಟಿರುವಂಥದ್ದು. What changes came over Wanjia has the bird of happiness courage him ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ನೆಕ್ಸ್ಟು ಫಿಫ್ತ್ ಮೇನಲ್ಲಿ answer the following question in 5 to 6 sentence each. ಇಲ್ಲಿ ಈಚ್ ಕ್ವಶನ್ಗೆ 3 ಮಾರ್ಕ್ಸ್ ಅಂತೆ ಟೋಟಲ್ 2 ಕ್ವಶನ್ ಇರುವಂಥದ್ದು. ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇರುವಂಥದ್ದು 6 ಮಾರ್ಕ್ಸ್ ಇರುವಂಥದ್ದು.
25th question, write briefly the personal details of Roma Talreja and Baleshwar Mishra ಅಂತ ಹೇಳಿ ಕೇಳಿರುವಂಥದ್ದು. Next 26th question, give some instance to show that the land has more patience according to the poet Marina de Belligent. Next 6th ಮೇನಲ್ಲಿ read the following extracts and answer the questions that follow. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ಗಳನ್ನು ಕೊಟ್ಟಿರುವಂಥದ್ದು, ಉತ್ತರಿಸಬೇಕಾಗಿರುವಂಥದ್ದು. 4 ಎಕ್ಸ್ಟ್ರಾಕ್ಟ್ಸ್ ಇವೆ. ಈಚ್ ಎಕ್ಸ್ಟ್ರಾಕ್ಟ್ಗೆ 3 ಮಾರ್ಕ್ಸ್ ನಂತೆ ಟೋಟಲ್ 12 ಮಾರ್ಕ್ಸ್ ಇರುವಂಥದ್ದು. 27 question, we have all learn to love these Americans. A, who is the speaker here? B, whom did he say these words to? C, why did the speaker say so? Next 28th question, he will come tomorrow morning with the tabla Ustad and they will play for you. A, who does he refer to? B, who is the speaker here? C, why did she say so? 29th question, a light finally flickering, rising up and down, look. A, who is speaker of this? B, who did he want to look at? C, what does a light refer to? Next to 30 question, I will be writing no letters, I will be posting no mail, for with nobody to visit me and not a friend in hell. A, who feels like this? B, who does nobody refer to? C, why did the speaker feel like this? Next seventh menu, given below in a profile, write a paragraph using the clues given below. ಇಲ್ಲಿ ಒಂದು ಪ್ರೊಫೈಲ್ ಕೊಟ್ಟಿರುವಂಥದ್ದು, ಈ ಕ್ಲೂಸ್ಗಳನ್ನು ಬಳಸಿಕೊಂಡು ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿರುವಂಥದ್ದು. 3 ಮಾರ್ಕ್ಸ್ ಇದಕ್ಕೆ ಇರುವಂಥದ್ದಾಗಿದೆ. ಇಲ್ಲಿ name, place, date of birth, qualification, profession, hobbies, reason for popularity, ಈ ಎಲ್ಲ ಒಂದು ಡೀಟೇಲ್ಸ್ ಪ್ರೊಫೈಲ್ಸ್ನಲ್ಲಿ ಇರುವಂಥದ್ದಾಗಿದೆ. ಇದನ್ನ ನೋಡಿಕೊಂಡು ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿರುವಂಥದ್ದು. Next eighth menu, develop the story using the clues given below. ಇಲ್ಲಿ ಕ್ಲೂಸ್ಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಈ ಕ್ಲೂಸ್ಗಳನ್ನು ಬಳಸಿಕೊಂಡು ಒಂದು ಸ್ಟೋರಿನ ರೈಟ್ ಮಾಡಬೇಕಾಗಿರುವಂಥದ್ದಾಗಿದೆ. 32 question, a fine day in summer, ಈ ರೀತಿ ಸ್ಕೂಲ್ ಕ್ಲೋಸ್ಡ್ ಹೀಗೆ ಕೊಟ್ಟಿರುವಂಥದ್ದಾಗಿದೆ. ಇದನ್ನು ಬಳಸಿಕೊಂಡು ಸ್ಟೋರಿ ಡೆವಲಪ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ನೈನ್ತ್ ಮೇನ್ನಲ್ಲಿ study the picture given below. ಇಲ್ಲಿ ಪಿಕ್ಚರ್ ಅನ್ನು ಕೊಟ್ಟಿದ್ದಾರೆ, ಅದನ್ನು ಸ್ಟಡಿ ಮಾಡಬೇಕಾಗಿರುವಂಥದ್ದು. Write a description or an account of what the picture suggests to you in paragraph. ಈ ಪಿಕ್ಚರ್ ಏನ್ ಸಜೆಸ್ಟ್ ಮಾಡ್ತಾ ಇದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಪಿಕ್ಚರ್ ಅನ್ನ ರೀಡ್ ಮಾಡಿ ಒಂದು ಪ್ಯಾರಾಗ್ರಾಫ್ನ ರೀತಿಯಲ್ಲಿ ಇದನ್ನ ಬರೆದುಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಈ ಒಂದು alternative question for visually impaired candidates only, ಆ ಒಂದು ವಿಜುವಲಿ ಇಂಪೇರ್ಡ್ ಕ್ಯಾಂಡಿಡೇಟ್ಗೆ ಈ ಅಲ್ಟರ್ನೇಟಿವ್ ಕ್ವಶನ್ ಇರುವಂತದ್ದಾಗಿದೆ. ನೆಕ್ಸ್ಟ್ 10th ಮೇನಲ್ಲಿ ಕ್ವೋಟ್ ಫ್ರಮ್ ಮೆಮೊರಿ ಅಂತ ಹೇಳಿ ಇರುವಂಥದ್ದು. ಈ ಒಂದು 4 ಮಾರ್ಕ್ಸ್ಗೆ ಪೋಯಮ್ ಇರುವಂತದ್ದಾಗಿದೆ. 34 ಕ್ವಶನು the ಥ್ರೌನ್ಡ್ ಅಂತ ಹೇಳಿ ಈ ರೀತಿ ಡ್ಯಾಶ್ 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 ಕೊಟ್ಟಿರುವಂಥದ್ದು, that takes ಅಂತ ಹೇಳಿರುವಂಥದ್ದು. ಅಥವಾ ಅಲ್ಟರ್ನೇಟಿವ್ ಪೋಯಮ್ ಸಹ ಇರುವಂಥದ್ದು my day ಅಂತ ಹೇಳಿ dash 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 always day ಅಂತ ಹೇಳಿರುವಂಥದ್ದಾಗಿದೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಉತ್ತರಿಸಬಹುದು. ಇನ್ನು read the following passage and answer the question that follow. ಇಲ್ಲಿ ಪ್ಯಾಸೇಜ್ ಅನ್ನು ಕೊಟ್ಟಿದ್ದಾರೆ. ಈ ಪ್ಯಾಸೇಜ್ ಅನ್ನ ರೀಡ್ ಮಾಡಿ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 35 ಕ್ವಶನ್ ಅಲ್ಲಿ ಈ ಪ್ಯಾಸೇಜ್ ಅನ್ನ ಮೊದಲು ರೀಡ್ ಮಾಡಿಕೊಳ್ಳಿ. A question, how can one conquer the 6 enemies of a man ಅಂತಿರುವಂಥದ್ದು. Next B, why should we conquer these enemies ಅಂತ ಹೇಳಿರುವಂಥದ್ದು. ನೆಕ್ಸ್ಟ್ 12th ಮೇನಲ್ಲಿ answer the following question in about 8 to 10 sentence. 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂಥದ್ದು, 4 ಮಾರ್ಕ್ಸ್ಗೆ ಇರುವಂಥದ್ದಾಗಿದೆ. 36 question, Ruskin Bond the poet says that his grandmother was very clever, justify ಅಂತ ಹೇಳಿರುವಂಥದ್ದು. ಆರ್ ಅಲ್ಟರ್ನೇಟಿವ್ ಕ್ವಶನ್ ಇರುವಂಥದ್ದು, how does V K Gokak converse with Mother India ಅಂತ ಹೇಳಿರುವಂಥದ್ದಾಗಿದೆ. ಆರ್ ಅಥವಾ ಕ್ವಶನ್ ಇರುವಂಥದ್ದು, write the gist of the poem Ballad of the Tempest ಅಂತ ಹೇಳಿರುವಂಥದ್ದಾಗಿದೆ. Next 13 main, write an essay on any one of the following. ಇದರಲ್ಲಿ ಯಾವುದಾದ್ರೂ ಒಂದ್ರ ಮೇಲೆ ಎಸ್ಸೆ ಬರೀಬೇಕಾಗಿರುವಂಥದ್ದು, 4 ಮಾರ್ಕ್ಸ್ಗೆ ಇರುವಂಥದ್ದಾಗಿದೆ. 37 question A B C D ಕೊಟ್ಟಿರುವಂಥದ್ದು. Environmental pollution, B Chandrayaan 3, C mass media ಇರುವಂಥದ್ದು ಆಗಿದೆ. ನೆಕ್ಸ್ಟು 14 ಮೇನಲ್ಲಿ write a letter using the information given below. ಇಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಶನ್ ಅನ್ನ ಯೂಸ್ ಮಾಡಿಕೊಂಡು ಲೆಟರ್ ಬರೀಬೇಕಾಗಿರುವಂಥದ್ದು, 5 ಮಾರ್ಕ್ಸ್ಗೆ ಇರುವಂಥದ್ದಾಗಿದೆ. 38 ಕ್ವಶನ್ ಅಲ್ಲಿ imagine you are Raju or Rashmi studying in 10th standard in government high school Attibele. Write a letter to your father requesting him to send you 5,000 rupees for educational excursion ಅಂತ ಹೇಳಿ ಇರುವಂಥದ್ದಾಗಿದೆ. ನೀವು ನಿಮ್ಮ ತಂದೆಗೆ 5,000 ರೂಪಾಯಿ ಕಳಿಸಿ ಅಂತ ಹೇಳಿ ಪತ್ರ ಬರೀಬೇಕಾಗಿರುವಂಥದ್ದು ರಾಜು ಅಥವಾ ರಶ್ಮಿ ಅಂತ ಹೇಳಿ ಇಮ್ಯಾಜಿನ್ ಮಾಡಿಕೊಂಡು. ಅಥವಾ ಆಯ್ಕೆ ಇರುವಂಥದ್ದು, write a letter to your panchayat chairman to set right road and drainage problem in your area ಅಂತ ಹೇಳಿ ಇರುವಂಥದ್ದಾಗಿದೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಪತ್ರವನ್ನ ಬರೆಯಬಹುದಾಗಿರುವಂಥದ್ದಾಗಿದೆ. ಇವಿಷ್ಟು ಪ್ರಶ್ನೆಗಳು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರಿಸಿಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಡಿಪಾರ್ಟ್ಮೆಂಟ್ನಿಂದ ಅನೌನ್ಸ್ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಕೀ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.